ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮಗೂ ಕೂಡ ಈ ಥರ ಕೂದಲು ನೋಡಿದ್ರೆ ಹೌದಪ್ಪ ನಮ್ಮ ಕೂದಲು ಕೂಡ ಈ ಥರ ಇರಬೇಕಂತ ಆಸೆ ಇದೆಯಾ? ಹೌದು, ನೋಡಿದ ತಕ್ಷಣ ಎಲ್ಲರಿಗೂ ಅನ್ನಿಸುತ್ತೆ ನಮ್ಮ ಕೂದಲು ಕೂಡ ಇಷ್ಟು ಉದ್ದವಾಗಿ ದಪ್ಪವಾಗಿ ಜೊತೆಗೆ ಈ ಥರ ಸಿಲ್ಕಿ ಶೈನಿ ಇರಬೇಕಂತ. ಆದರೆ ಏನು ಮಾಡೋದು, ನಾವು ಬಳಸೋ ಕೆಮಿಕಲ್ರಿಂದ ನಾವು ಇಂಥ ಒಂದು ಕೂದಲನ್ನ ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಬರೀ ಆಸೆ ಏನು ಮಾಡ್ತಾ ಇರ್ತೀವಿ. ಸೊ ಇವತ್ತು ನಿಮಗೆ ಇದ್ರ ಸಲುವಾಗಿ ಒಂದು ನ್ಯಾಚುರಲ್ ಆದಂಥ ರೆಮಿಡಿನ ತೊಗೊಂಡು ಬಂದಿದ್ದೀನಿ ವೀಕ್ಷಕರೇ. ಖಂಡಿತ ಇದನ್ನು ಉಪಯೋಗಿಸಿದ ನಂತರ ನಿಮಗೆ ಕೂದಲಿಂದ ಸಮಸ್ಯೆಯಿಂದ ಪರಿಹಾರನ ಪಡ್ಕೊಳ್ತೀರಾ. ಸೊ ಅದ್ರಗೋಸ್ಕರ ಇಲ್ಲಿ ನೋಡಿ, ಮೊದಲೇ ನಾನು ತೊಗೊಂಡಿರೋ ಅಂಥದ್ದು ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ.
ಈ ಒಂದು ನಮ್ಮ ಕೂದಲಿಗೆ ನಾವು ಸಿಲ್ಕಿ ಶೈನಿ ಮಾಡ್ಕೋಬೇಕಂದ್ರೆ ಇದನ್ನು ಬಳಸಲೇಬೇಕಾಗುತ್ತೆ. ಸೊ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಇಲ್ಲಿ ನಾನು ತೊಗೊಂಡಿರುವಂಥದ್ದು ಮೆಂತ್ಯಕಾಳು. ಇದ್ರ ಬಗ್ಗೆನೂ ನಿಮ್ಮನ್ನು ಹೇಳ್ಕೊಡ್ತೀನಿ ಮುಂದೆ ಏನೇನೆಲ್ಲ ಬೆನಿಫಿಟ್ ಇದೆ ಅಂತ. ಸೊ ಇಲ್ಲಿ ನೋಡಿ, ನಾನು ಮೆಂತ್ಯಕಾಳು ಕೂಡ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಮೇನ್ ಇಂಗ್ರೀಡಿಯೆಂಟ್ ಬಂದು ಇಲ್ಲಿ ನಾನು ಹಿಬಿಸ್ಕಸ್ ಪೌಡರ್ ಅಂದರೆ ದಾಸವಾಳ ಹೂವಿನ ಪುಡಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇಲ್ಲಿ ಫ್ರೆಶ್ ಇರುವಂಥ ದಾಸವಾಳ ಹೂವು ಕೂಡ ಯೂಸ್ ಮಾಡ್ಕೊಳ್ಬಹುದು. ಸೊ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ ಮೊದಲೇ ಒಂದು ಕಬ್ಬಿಣದ ಬಾಳಿಗೆನ ಇಟ್ಟಿದ್ದೀನಿ ಬಿಸಿ ಮಾಡೋಕ್ಕೆ. ಅದರಲ್ಲಿ ಒಂದು ಫುಲ್ ಗ್ಲಾಸ್ ಅಷ್ಟು ಫಿಲ್ಟರ್ ವಾಟರ್ ಅಂದರೆ ಯಾವ ಒಂದು ನೀರನ್ನು ಕುಡಿಯೋಕ್ಕೆ ಬಳಸ್ತೀವಲ್ವ ಆ ಒಂದು ನೀರನ್ನು ಇಲ್ಲಿ ಒಂದು ಫುಲ್ ಗ್ಲಾಸಷ್ಟು ಹಾಕ್ಕೊಳ್ಬೇಕು. ಕ್ವಾಂಟಿಟಿ ನೀವು ಕಡಿಮೆ ಹೆಚ್ಚ ನಿಮ್ಮ ಪ್ರಕಾರ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಇಲ್ಲಿ ಮಾಡ್ಕೊಳ್ಬಹುದು. ಸೊ ಇವಾಗ ಇದು ಬಿಸಿ ಆಗಿದ ನಂತರ ಇದರಲ್ಲಿ ಒಂದು ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ ವೀಕ್ಷಕರೇ. ಮೆಂತ್ಯ ಕಾಳಂತೂ ನಮ್ಮ ಕೂದಲು ಆರೈಕೆಗೆ ಭಾಳಷ್ಟು ಒಳ್ಳೆಯದು, ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ನಾನು ಅಗಸೆ ಕೂಡ ಹಾಕ್ತಾಯಿದ್ದೀನಿ. ಅಗಸೆ ಬೀಜಗಳನ್ನು ಒಂದೆರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಇದ್ರದ್ದು ಎಷ್ಟು ಬೆನಿಫಿಟ್ ಇದೆ ಅಂತ ನಿಮಗೂ ಮುಂದೆ ವೀಡಿಯೋನಲ್ಲಿ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟು ಇವಾಗ ಎರಡನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಕುದಿಯೋಕ್ಕೆ ಬಿಡಬೇಕು ವೀಕ್ಷಕರೇ. ಭಾಳಷ್ಟು ಪವರ್ಫುಲ್ ಆದಂಥ ರೆಮಿಡಿ ಇದೆ. ಖಂಡಿತ ಜಸ್ಟ್ ಇದನ್ನು ಒಂದು ತಿಂಗಳು ಸಲುವಾಗಿ ನೀವು ಬಳಸಿದ್ರೆ ಸಾಕು, ನಿಮಗಿರುವಂಥ ಪ್ರತಿಯೊಂದು ಕೂದಲು ಸಮಸ್ಯೆ ಎಷ್ಟೇ ಇರಲಿ ನಿಮಗೆ ಇದರಿಂದ ನೀವು ಕಡಿಮೆ ಮಾಡ್ಕೋಬಹುದು. ಯಾಕಂದರೆ ಅಷ್ಟೊಂದು ಪವರ್ಫುಲ್ ಆದಂಥ ರೆಮಿಡಿ ಇದೆ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಸ್ಪೂನಷ್ಟು ವೀಕ್ಷಕರೇ ನೋಡಿ, ಫುಲ್ ಸ್ಪೂನಷ್ಟು ಏನಪ್ಪ ಅಂದರೆ ಹಿಬಿಸ್ಕಸ್ ಪೌಡರ್ ದಾಸವಾಳ ಹೂವನ್ನು ಪುಡಿನ ಹಾಕೋತಾ ಇದ್ದೀನಿ. ಮೂರುಗಳನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಯೋಕ್ಕೆ ಬಿಡಬೇಕು. ಸೊ ನೋಡಿ ವೀಕ್ಷಕರೇ, ಇವಾಗ ನಿಮ್ಮನ್ನು ಹೇಳ್ಕೊಡ್ತೀನಿ. ಸೊ ಫ್ಲ್ಯಾಕ್ಸ್ ಸೀಡ್ಸ್ ಅಂತೂ ನೈಸರ್ಗಿಕವಾಗಿ ನಮ್ಮ ಕೂದಲು ಡ್ರೈ ಆಗಿದ್ದಾವೆ, ಫ್ರೀಜಿ ಆಗಿದ್ದಾವೆ. ಕೆಲವೊಬ್ಬರು ಕೂದಲು ಬೆಳೆಯುತ್ತೆ, ಆದರೆ ಅದರಲ್ಲಿ ಸ್ಪ್ಲಿಟಲ್ಸ್ ಅಂದರೆ ಒಂದು ಕೂದಲಲ್ಲಿ ಎರಡು ಕೂದಲು ಈ ಥರ ಬರುತ್ತವೆ. ಹಾಗಾಗಿ ಏನಂದರೆ ಕೂದಲು ಚೆನ್ನಾಗಿ ಬೆಳೆಯೋದಿಲ್ಲ. ಸೊ ಅದನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಒಂದು ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜಲ್ಲೇ ಇರುತ್ತೆ. ನಿಮ್ಮ ಕೂದಲು ಎಷ್ಟೇ ಡ್ರೈ ಆಗಿರಲಿ, ಎಷ್ಟೇ ಅಂದರೆ ನಿಮಗೆ ಅದು ಕೂದಲಿನಲ್ಲಿ ಒಂದು ವಾಲ್ಯೂಮೇ ಇಲ್ಲ, ಎಷ್ಟು ನೀವು ಪ್ರಯತ್ನ ಮಾಡಿದ್ರು ಕೂಡ ನಿಮಗೆ ಏನೂ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಅಂದಾಗ ಇಂಥ ಒಂದು ರೆಮಿಡಿ ನೀವು ಮಾಡ್ಕೊಂಡು ನೋಡಿ, ನಿಮಗೆ ಖಂಡಿತ ಉಪಯೋಗ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಅಗಸೆ ಬೀಜನ ಬಳಸಿದ್ದೀನಿ. ಸೊ ನೆಕ್ಸ್ಟು ನೋಡಿ, ನಾನು ತೊಗೊಂಡಿರೋವಂಥದ್ದು ವೀಕ್ಷಕರೇ, ಇಲ್ಲಿ ಹೇಳಿದ್ದೀನಿ, ನಾನು ತೊಗೊಂಡಿರುವಂಥದ್ದು ಮೆಂತ್ಯಕಾಳು. ಮೆಂತ್ಯಕಾಳಿನಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಹಾಗೂ ವೈಟಮಿನ್ ಸಿ ಇರುತ್ತೆ. ಇದು ಜೊತೆಗೆ ನಮ್ಮ ಕೂದಲಿಗೆ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ ಹಾಗೂ ಎಷ್ಟೇ ಹೇರ್ ಫಾಲ್ ಆಗ್ತಾ ಇದ್ದರೆ ಅದರಿಂದ ನೀವು ಕಡಿಮೆ ಮಾಡ್ಕೊಳ್ಬಹುದು. ಹಾಗೂ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಈ ಒಂದು ಮೆಂತ್ಯಕಾಳಿನಿಂದ ಕಡಿಮೆ ಆಗುತ್ತೆ. ಹಾಗಾಗಿ ಮೆಂತ್ಯಕಾಳು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಹಿಬಿಸ್ಕಸ್ ಪೌಡರು ಕೂದಲನ್ನ ನೈಸರ್ಗಿಕವಾಗಿ ಕಂಡೀಷ್ನರ್ ಮಾಡುವಂಥ ಕೆಲಸ ಈ ಒಂದು ದಾಸವಾಳ ಹೂವು ಮಾಡುತ್ತೆ. ಸೊ ದಾಸವಾಳ ಗಿಡದ ಪುಡಿ ಏನಿರುತ್ತೆ ಅಲ್ವಾ ವೀಕ್ಷಕರೇ, ಅಷ್ಟೇ ಇದು ಭಾಳಷ್ಟು ನೈಸರ್ಗಿಕವಾಗಿ ಒಂದು ಕಂಡೀಷ್ನರ್, ನ್ಯಾಚುರಲ್ ಕಂಡೀಷ್ನರ್ ಆಗಿ ಕಾರ್ಯವನ್ನು ಮಾಡುತ್ತೆ. ಸೊ ನಿಮ್ಮ ಕೂದಲು ಬೆಳವಣಿಗೆ ಆಗೋಕ್ಕೆ, ಕೂದಲನ್ನ ಚೆನ್ನಾಗಿ ವಾಲ್ಯೂಮ್ನಲ್ಲಿ ಇಡಬೇಕು, ಕೂದಲು ಸಿಲ್ಕಿ ಶೈನಿ ಇಡಬೇಕಂದಾಗ ಈ ಎಲ್ಲ ಒಂದು ಸಮಸ್ಯೆಗೆ ಈ ಒಂದು ರೆಮಿಡಿ ಭಾಳಷ್ಟು ಎಫೆಕ್ಟಿವ್ ಆಗಿ ಕಾರ್ಯವನ್ನು ಮಾಡುತ್ತೆ ವೀಕ್ಷಕರೇ. ಹಾಗಾಗಿ ಇದನ್ನು ನೀವು ಬಳಸ್ಕೊಂಡಿದ್ದು ನೋಡಿದ್ರೆ ಸಾಕು, ನಿಮಗೆ ಇರೋವಂಥ ಪ್ರತಿಯೊಂದು ಕೂದಲು ಸಮಸ್ಯೆಯಿಂದ ನೀವು ಪರಿಹಾರನ ಪಡ್ಕೋತೀರ. ಸೊ ಇವಾಗ ನೋಡಿ, ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಹಾಗೂ ಕುದಿಯೋಕ್ಕೂ ಕೂಡ ಚೆನ್ನಾಗಿ ಸ್ಟಾರ್ಟ್ ಆಗಿದೆ ಅಂತ ಇಲ್ಲಿ ನೀವು ನೋಡ್ಕೋಬಹುದು. ಏನು ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಲ್ವ, ಅದು ಕುದ್ದಿ ಅರ್ಧಗಿಂತನೂ ಕಡಿಮೆ ಆಗಬೇಕು, ಅಲ್ಲಿವರೆಗೂ ಕುದಿಸ್ಕೊಂಡಿದ್ದಾಯಿತು ಇವಾಗ. ಸೊ ಇಲ್ಲಿ ನೋಡಿ, ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಸೋರಿಸ್ಕೊತಾ ಇದ್ದೀನಿ ವೀಕ್ಷಕರೇ. ಬಿಸಿ ಬಿಸಿ ಇದ್ದಾಗೆ ಸೋರಿಸ್ಕೋಬೇಕು, ಇಲ್ಲ ಅಂದರೆ ಇದು ಆಮೇಲೆ ಬರೋ ಹಾಗಿಲ್ಲ. ಯಾಕಂದರೆ ಅಗಸೆ ಬೀಜ ಭಾಳಷ್ಟು ಜಲ್ದಿ ಗಟ್ಟಿಯಾಗಿಬಿಡುತ್ತೆ. ನೀವು ಏನಾದರೂ ತಣ್ಣಗಾಗಕ್ಕೆ ಬಿಟ್ಟರೆ ಮತ್ತೆ ಅದನ್ನು ಸೋರಿಸ್ಕೊಳ್ಳೋಕೆ ಆಗೋದಿಲ್ಲ. ಯಾಕಂದ್ರೆ ಇದು ಅಷ್ಟು ಜಿಗಿ ಜಿಗಿ ಥರ ಆಗಿ ಅಂಟುಕೊಳ್ಳುತ್ತೆ. ಹಾಗಾಗಿ ಬಿಸಿ ಬಿಸಿ ಇದ್ದಾಗೆ ಈ ಥರ ಇದನ್ನು ನೀವು ಸೋರಿಸ್ಕೊಳ್ಬೇಕಾಗುತ್ತೆ. ಸೊ ಜಸ್ಟ್ ನೋಡಿ, ಇದನ್ನು ಸೋರಿಸ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಇದರಲ್ಲಿ ಮತ್ತೇನು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇದು ತನ್ನಲ್ಲಿ ತಾನೇ ಒಂದು ಎಫೆಕ್ಟಿವ್ ಆಗಿ ಅಂತ ಇದೆ. ಸೊ ಇದನ್ನು ತಲೆ ಸ್ನಾನಕ್ಕೆ ಒಂದು 15 ನಿಮಿಷ ಇಲ್ಲ ಅಂದರೆ 20 ನಿಮಿಷ ಮೊದಲು ಹಚ್ಕೋಬೇಕು. ಕೂದಲ ಮೇಲೆ ಎಲ್ಲ ಕಡೆ, ಸ್ಕ್ಯಾಲ್ಪ್ಗೆ, ಲೆಂತ್ಗೆ ಎಲ್ಲ ಕಡೆನೂ ಹಚ್ಕೊಳ್ಬೇಕು. ಹಚ್ಕೊಂಡು 20 ನಿಮಿಷ ಆದಮೇಲೆ ಶ್ಯಾಂಪುಯಿಂದ ತಲೆ ಸ್ನಾನವನ್ನು ಮಾಡಬೇಕು. ಈ ಥರ ವಾರದಲ್ಲಿ ನೀವು 2 ಸಲ ಮಾಡ್ತಾ ಬಂದರೆ ಒಂದು ತಿಂಗಳಲ್ಲಿ ನಿಮ್ಮ ಕೂದಲು ಬೆಳವಣಿಗೆ ಆಗುತ್ತೆ, ಕೂದಲು ಕಡಿಮೆ ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ರೆಮಿಡಿ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್.